ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಮೌಲ್ಯಾಂಕನ ಪರೀಕ್ಷೆ ಅಥವಾ ಪಬ್ಲಿಕ್ ಪರೀಕ್ಷೆ ಅಥವಾ ಬೋರ್ಡ್ ಪರೀಕ್ಷೆ ಐದು, ಎಂಟು, ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತೆ ಪ್ರಾರಂಭ ಆಗ್ತಾ ಇದೆ. ಆ ಯಾವಾಗ ನಡೆಯುತ್ತೆ ಮತ್ತು ಅದರ ಟೈಮ್ ಟೇಬಲ್ ಏನು, ಯಾವ ಸಬ್ಜೆಕ್ಟ್ಗಳು ಯಾವ ದಿನ ನಡೆಯುತ್ತೆ, ಇದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೀಗ ಅಧಿಕೃತ ಮಾಹಿತಿ ಬೋರ್ಡಿಂದನೇ ಬಿಡುಗಡೆ ಆಗಿದೆ. ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಅಥವಾ ಸಾಕಷ್ಟು ಮೆಸೇಜ್ಗಳಲ್ಲಿ ಪಬ್ಲಿಕ್ ಪರೀಕ್ಷೆ ರದ್ದಾಗುತ್ತೆ ಅಂತಕ್ಕಂಥ ಸುದ್ದಿ ಹರಿದಾಡ್ತಾ ಇತ್ತು. ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಏನಾಗುತ್ತೆ ಅಂತ ಹೇಳಿ. ಸೊ ಅದರ ಪ್ರಕಾರ ಇಲ್ಲಿ ಆದೇಶ ಬಂದಿದೆ, ಆ ಒಂದು ಪರೀಕ್ಷೆ ಕಂಟಿನ್ಯೂ ಆಗ್ತಾ ಇದ್ದಾವೆ. ಅಂದರೆ ರಾಜ್ಯ ಪಠ್ಯಕ್ರಮ ಅನುಸರಿಸಿರ್ತಕ್ಕಂತಹ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಶಾಲೆಗಳಲ್ಲಿ ಐದು, ಎಂಟು, ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮುಂದೂಡಲಾಗಿದ್ದ ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸುವ ಬಗ್ಗೆ ಇವತ್ತಿನ ಒಂದು ದಿನಾಂಕ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇಪ್ಪತ್ತೆರಡನೇ ತಾರೀಕು ಆ, ಬಂದಿರತಕ್ಕಂತಹ ಈ ಒಂದು ಸುತ್ತೋಲೆ. ಅಂದರೆ ನ್ಯಾಯಾಲಯದ ತೀರ್ಪಿನ ಪ್ರಕಾರ, ಇದೆಲ್ಲ ನಾನು ನಿಮಗೆ ಡೀಟೇಲ್ಸ್ ಹೇಳೋಕೆ ಹೋಗಲ್ಲ. ಮೌಲ್ಯಾಂಕನ ಪರೀಕ್ಷೆ ಎರಡು, ಆ, ಸಂಕಲನಾತ್ಮಕ ಮೌಲ್ಯಾಂಕನ ಪರೀಕ್ಷೆ, ಇದು ಮೌಲ್ಯ ನಿರ್ಣಯ ಮಂಡಳಿ K S Q A S C ವತಿಯಿಂದ ನಡೀತಾ ಇದೆ. ಏನು ಇಲ್ಲಿವರೆಗೂ ಕೋರ್ಟ್ ರಿಜೆಕ್ಟ್ ಮಾಡಿತ್ತು, ಅಂದರೆ ಟೈಮನ್ನು ಕೇಳಿತ್ತು, ಅಂದರೆ ಬೇಡ ಈ ಒಂದು ಪರೀಕ್ಷೆನ ನಡೆಸ್ತಕ್ಕಂಥದ್ದು, ಇನ್ನೂ ಸಮಯ ಬೇಕು, ಅಥವಾ ಆ ತೀರ್ಪನ್ನು ಕಾಯ್ದಿರಿಸಿತ್ತು. ಒಂದೇ ವರ್ಡಲ್ಲಿ ಹೇಳೋದಾದರೆ ತೀರ್ಪನ್ನು ಕಾಯ್ದಿರಿಸಿದ್ದು, ಆ ತೀರ್ಪನ್ನು ಇದೀಗ ಬಿಡುಗಡೆ ಮಾಡಿದ್ದಾರೆ. ಸೊ ಬಿಡುಗಡೆ ಮಾಡಿರ್ತಕ್ಕಂಥ ತೀರ್ಪಿನಲ್ಲಿ ಏನಾಗಿದೆ ಅಂತ ಹೇಳಿದರೆ, ಪರೀಕ್ಷೆಯನ್ನು ಮುಂದುವರಿಸಿ ಅಂತಕ್ಕಂಥದ್ದು. ಅಂದರೆ ಮೌಲ್ಯಾಂಕನ ನಡೆಸಲಿಕ್ಕೆ ಅವಕಾಶ ಕಲ್ಪಿಸಿ ತೀರ್ಪು ನೀಡಿದ್ದು, ಅದರಂತೆ ಐದು, ಎಂಟು, ಒಂಬತ್ತನೇ ತರಗತಿಗಳಿಗೆ ಉಲ್ಲೇಖ ಮೂರರಲ್ಲಿ ಮುಂದೂಡಲಾಗಿದ್ದ ವಿಷಯಗಳ ಪರೀಕ್ಷೆಯನ್ನು ಈ ಪತ್ರದೊಂದಿಗೆ ಲಗತ್ತಿಸಿರುವ ಅನುಬಂಧ ಒಂದರಲ್ಲಿರುವ ವೇಳಾಪಟ್ಟಿ ಅನುಸಾರವಾಗಿ ನಡೆಸಲಾಗುತ್ತದೆ ಅಂತ ಹೇಳಿ ಅಧಿಕೃತವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಂತೆ ರಾಜ್ಯ ಪಠ್ಯಕ್ರಮ ಅನುಸರಿಸಿರ್ತಕ್ಕಂತಹ ಎಲ್ಲ ಶಾಲಾ ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರುಗಳು ಮೌಲ್ಯಾಂಕನವನ್ನು ನಡೆಸುವಂತೆ ಎಲ್ಲ ಬ್ಲಾಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಉಪನಿರ್ದೇಶಕರು ಆಡಳಿತರವರು ಸೂಚಿಸಿ ಸೂಕ್ತ ಕ್ರಮ ವಹಿಸುವುದು ಮತ್ತು ಸದರಿ ಮೌಲ್ಯಾಂಕನದ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕ ಸುತ್ತೋಲೆಯಲ್ಲಿ ಮಾಹಿತಿ ನೀಡಲಾಗುವುದು ಅಂತ ಕೊಟ್ಟಿದ್ದಾರೆ. ಅಂದರೆ ಅದರ ಒಂದು ಇವ್ಯಾಲ್ಯೂಯೇಷನ್ ಯಾವ ರೀತಿ ಆಗತ್ತೆ ಅಂತಕ್ಕಂಥದ್ದನ್ನು ಕೂಡ ಅವರು ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಅಧಿಕೃತ ಮಾಹಿತಿ ನಿಮಗೆ ಈಗ ಲಭ್ಯ ಆಗಿರ್ತಕ್ಕಂಥದ್ದು. ಇನ್ನು ಟೈಮ್ ಟೇಬಲನ್ನು ನಾವು ನೋಡೋದಾದರೆ ಯಾವಾಗಿದೆ ಅಂತಕ್ಕಂಥದ್ದು. ಎಸ್, ಮೌಲ್ಯಾಂಕನ ಪರೀಕ್ಷೆಯ ವೇಳಾಪಟ್ಟಿ ಈ ಥರ ಇದೆ. ಸೊ ನೀವಿಲ್ಲಿ ಮೊದಲಿಗೆ ಐದನೇ ತರಗತಿ ಪರಿಷ್ಕೃತ ವೇಳಾಪಟ್ಟಿ ಈ ಥರ ಇದೆ. ಸೊ ಪರಿಸರ ಅಧ್ಯಯನ ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು, ಹಾಗೆ ಕೋರ್ ವಿಷಯ ಇಪ್ಪತ್ತಾರನೇ ತಾರೀಕು ಮಂಗಳವಾರ ಗಣಿತ ಇರುತ್ತೆ. ಸೊ ನಿಮಗೆ ಯಾವುದೇ ಕನ್ಫ್ಯೂಷನ್ ಇಲ್ಲ, ಆ್ಯಸ್ ಯೂಶುವಲ್ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು. ಆದರೆ ಮಂಗಳವಾರ ನಡೀತಕ್ಕಂಥ ಪರೀಕ್ಷೆ ಸಮಯ ಸ್ವಲ್ಪ ಚೇಂಜಸ್ ಇದೆ, ಇದನ್ನು ಗಮನಿಸಿ ನೀವು. ಏನಪ್ಪ ಅಂತ ಹೇಳಿದರೆ ಅದು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ. ಯಾಕೆ ಅಂತ ಹೇಳಿದರೆ ಮಂಗಳವಾರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇಲ್ಲ, ನಿಮಗೆ ಅದು ಗೊತ್ತಿರಲಿ. ಹಾಗಾಗಿ ಆ ದಿನ ಮೌಲ್ಯಾಂಕನ ಪರೀಕ್ಷೆ ಯಥಾ ಪ್ರಕಾರ ನಡೆಯುತ್ತೆ. ಇನ್ನು ಸೋಮವಾರ ಮೌಲ್ಯಾಂಕನ ಪರೀಕ್ಷೆ ಮುಂಜಾನೆ ಆ, ಇಲ್ಲ, ಮಧ್ಯಾಹ್ನ ನಡೀತದೆ. ಸೊ ಇದಿಷ್ಟು ಈಗಿನ ಒಂದು ಮಾಹಿತಿ. ಇನ್ನು ಯಾವುದೇ ಡೌಟ್ ಇಲ್ಲ ಅಂತ ಭಾವಿಸ್ತೀನಿ. ಇದು ಐದನೇ ತರಗತಿಗೆ. ಇದಕ್ಕೆ ಸಂಬಂಧಪಟ್ಟಂತೆ ಪರಿಸರ ಅಧ್ಯಯನ ಮಕ್ಕಳ ಒಂದು ಮಟ್ಟಕ್ಕೆ ಯೋಚನೆ ಮಾಡೋದಾದರೆ, ಅಂದರೆ ಅವರಿಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳು, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾನು ವಿವರಿಸಿ ಹೇಳಿದ್ದೀನಿ. ಇದೀಗ ತಾನೇ ವಿಡಿಯೋ ಅಪ್ಲೋಡ್ ಆಗಿದೆ, ಸೊ ಅದನ್ನು ಕೂಡ ನೀವು ನೋಡಿ ಅಂತ ಹೇಳ್ತಾ, ಗಣಿತ ಪತ್ರ ಪ- ಪ- ಒಂದು ಮಾಡೆಲ್ ಕ್ವಶನ್ ಪೇಪರ್ಗಳು ಕೂಡ ಇದ್ದಾವೆ. ಇನ್ನು ಎಂಟನೇ ತರಗತಿ ಮೌಲ್ಯಾಂಕನ ಪರೀಕ್ಷೆಯ ಒಂದು ಪರಿಷ್ಕೃತ ವೇಳಾಪಟ್ಟಿ. ಹಿಂದಿ ಸೋಮವಾರ ಹಿಂದಿ ಇದೆ, ಅದು ಎರಡೂವರೆಯಿಂದ ಐದು ಗಂಟೆ. ಮಂಗಳವಾರ ಕೋರ್ ವಿಷಯ ಗಣಿತ ಹತ್ತು ಗಂಟೆಯಿಂದ ಹನ್ನೆರಡು ಮೂವತ್ತು, ಅದು ಆ, ಬೆಳಗ್ಗೆನೇ ಇರುತ್ತೆ. ಇನ್ನು ಬುಧವಾರ ಮತ್ತೆ S S L C exam ಇರೋದ್ರಿಂದ ಮಧ್ಯಾಹ್ನ ಇದೆ, ಎರಡು ಮೂವತ್ತರಿಂದ ಐದು ಗಂಟೆ. ಹಾಗೆ ಗುರುವಾರ ಸಮಾಜ ವಿಜ್ಞಾನ, ಆವಾಗ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇಲ್ಲ, ಹಾಗಾಗಿ ಮುಂಜಾನೆ ಹತ್ತು ಗಂಟೆಯಿಂದ ಹನ್ನೆರಡು ಮೂವತ್ತು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಆ, ಒಂದು ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಮೌಲ್ಯಾಂಕನ ಪರೀಕ್ಷೆ. ನೆಕ್ಸ್ಟ್ ಒಂಬತ್ತನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಆ್ಯಸ್ ಯೂಶುವಲ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಎರಡೂವರೆ ಎರಡು ಗಂಟೆಯಿಂದ ಐದು ಗಂಟೆವರೆಗೂ, ಮಂಗಳವಾರ ಆ, ಒಂದು ಗಣಿತ ಹತ್ತು ಗಂಟೆಯಿಂದ ಒಂದು ಹದಿನೈದರವರೆಗೆ, ಬುಧವಾರ ಕೋರ್ ವಿಷಯ ಗಣಿತ ವಿಜ್ಞಾನ ಎರಡು ಗಂಟೆಯಿಂದ ಐದು ಕಾಲ್ವರೆಗೆ, ಅಂದರೆ ಐದು ಗಂಟೆ ಹದಿನೈದು ನಿಮಿಷದವರೆಗೆ. ಇನ್ನು ಕೋರ್ ವಿಷಯ ಇಪ್ಪತ್ತೆಂಟನೇ ತಾರೀಕು ಗುರುವಾರ ಹತ್ತು ಗಂಟೆಯಿಂದ ಒಂದು ಹದಿನೈದರವರೆಗೆ ನಡೀತದೆ. ಒಟ್ಟು ಈ ಎಲ್ಲ ವಿಷಯಗಳು ಎಂಬತ್ತು ಅಂಕಗಳಿಗೆ ನಡೆಯುತ್ತೆ. ಸೊ ಇದು ಬಂದು ಒಂಬತ್ತನೇ ತರಗತಿಯ ಒಂದು ವೇಳಾಪಟ್ಟಿ. ಹಾಗೆ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭವಾಗ್ತಾ ಇದ್ದು ಇಪ್ಪತ್ತೈದನೇ ತಾರೀಕಿಂದ. ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳಿರುವ ದಿನಾಂಕ ಸೋಮವಾರ ಹಾಗೂ ಬುಧವಾರ ಮಧ್ಯಾಹ್ನದ ಅವಧಿಯಲ್ಲಿ ಹಾಗೂ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳು ಇಲ್ಲದಿರುವಂಥ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ ಮತ್ತು ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರಗಳಂದು ಬೆಳಗಿನ ಅವಧಿಯಲ್ಲಿ ಐದು, ಎಂಟು, ಒಂಬತ್ತನೇ ತರಗತಿಯ ಒಂದು ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸಲಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಅಧ್ಯಕ್ಷರು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಬೆಂಗಳೂರು ಇವರು ಆ, ಒಂದು ಮಾಹಿತಿಯನ್ನು ಅಧಿಕೃತವಾಗಿ ಪ್ರಕಟಣೆ ಮಾಡಿದ್ದಾರೆ. ಸೊ ಇದನ್ನು ನಾವು ಬಿಲೀವ್ ಮಾಡಬೇಕು. ಪರೀಕ್ಷೆ ಇಲ್ಲ ಅಂತ ಮಿಸ್ಗೈಡ್ ಮಾಡಿರ್ತಕ್ಕಂಥವ್ರಿಗೆ ಇದು ಒಂದು ರೀತಿ ಎಚ್ಚರಿಕೆಯ ಗಂಟೆ. ಸೊ ಹಾಗಾಗಿ ನೀವು ಇನ್ನು ಪರೀಕ್ಷೆಗೆ ಸಿದ್ಧರಾಗಿ ಪರೀಕ್ಷೆಯನ್ನು ಚೆನ್ನಾಗಿ ಎದುರಿಸಿ. ತುಂಬ ಈಸಿ ಇರುತ್ತೆ. ನಾನು ವಿದ್ಯಾರ್ಥಿಗಳ ಒಂದು ಬಾಯಲ್ಲಿ ಕೇಳಿರೋದು ಮತ್ತು ಶಿಕ್ಷಕರ ಒಂದು ಬಾಯಲ್ಲಿ ಕೇಳಿರುವಂಥದ್ದು, ಖಾಸಗಿ ಶಾಲೆ ಅಥವಾ ಒಂದು ಯಾವುದೇ ಅನುದಾನಿತ ಒಂದು ಶಿಕ್ಷಣ ಸಂಸ್ಥೆಗಳು, ಅದರಲ್ಲಿ ಬಹಳಷ್ಟು ಜನ ನಾವು ನಮ್ಮ ಶಾಲೆಯಲ್ಲಿ ಕೊಡುವ ಪರೀಕ್ಷೆಗಿಂತ ಈ ಮೌಲ್ಯ ನಿರ್ಣಯ ಮಂಡಳಿಯವರು ಕೊಡುವ ಪರೀಕ್ಷೆ ತುಂಬ ಈಸಿ ಇದೆ, ನಮಗೆ ಖುಷಿ ಅನಿಸುತ್ತೆ ಬರೀಲಿಕ್ಕೆ ಅಂತ ಕೆಲವು ವಿದ್ಯಾರ್ಥಿಗಳು ನನ್ನೊಟ್ಟಿಗೆ ಹಂಚ್ಕೊಂಡಿರ್ತಕ್ಕಂಥ ಅಭಿಪ್ರಾಯ ಇದೆ. ಸೊ ಸಾಕಷ್ಟು ಜನ ಶಿಕ್ಷಕರು ಕೂಡ ಹೇಳಿದ್ದಾರೆ, ವಿದ್ಯಾರ್ಥಿಗಳಿಗೆ ನಾಲ್ಕು ಗೋಡೆ ಒಳಗಡೆ ನಡೀತಕ್ಕಂತಹ ತರಗತಿಯ ಚಟುವಟಿಕೆಗಳ ಹೊರತುಪಡಿಸಿ ಇನ್ನು ಉಳಿದಂತೆ ಪ್ರಪಂಚ ಜ್ಞಾನ ತಿಳಿಯುವಂತಹ ಒಂದು ಅನ್ವಯ ರೀತಿಯ ಪ್ರಶ್ನೆಗಳು ಬರ್ತವೆ, ಅವೆಲ್ಲ ಒಂದು ರೀತಿ ಚೆನ್ನಾಗಿದ್ದಾವೆ ಪ್ರಶ್ನೆಗಳು ಅನ್ನೋ ಒಂದು ಮಾಹಿತಿ ನಾನು ಪೇರೆಂಟ್ಸ್ ಕಡೆಯಿಂದ, ಟೀಚರ್ಸ್ ಕಡೆಯಿಂದ ಹಾಗೂ ವಿದ್ಯಾರ್ಥಿಗಳ ಕಡೆಯಿಂದ ಕೇಳ್ಪಟ್ಟಿದ್ದೀನಿ. ಸೊ ಚೆನ್ನಾಗಿ ಬರೀರಿ. ಇದು ಒಂದು ರೀತಿ ನಿಮಗೆ ಹೋಳಿ ಹಬ್ಬ ಆಚರಣೆ ಮಾಡುವ ರೀತಿಯಲ್ಲಿ ಈ ಪರೀಕ್ಷೆಯನ್ನು ಕೂಡ ಆಚರಣೆ ಮಾಡಿ ಚೆನ್ನಾಗಿ ಬರೀರಿ. ವಿದ್ಯಾರ್ಥಿಗಳಿಗೆ ಆಲ್ the best. ಪೋಷಕರು ಹಾಗೂ ಶಿಕ್ಷಕರು ಮಕ್ಕಳಿಗೆ ಸರಿಯಾದ ಒಂದು ಗೈಡೆನ್ಸ್ ಕೊಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಆಗಲೇ ಹೇಳ್ದಂಗೆ ಆ, ಒಂದು ಪರಿಸರ ಅಧ್ಯಯನ, ಗಣಿತ ಮಾಡೆಲ್ ಕ್ವಶನ್ ಪೇಪರ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಅವುಗಳನ್ನು ಕೂಡ ನೋಡಿ ಹೆಚ್ಚಿನ ಅಭ್ಯಾಸವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಕೀ ಆನ್ಸರ್ನೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much. Have a nice day. Bye.